ಸಂಜೆ ಹಾಸನಾಂಬ ಕಲಾಕ್ಷೇತ್ರದಲ್ಲಿ ಗೋರ್ಮಾಟಿ ಅನ್ನುವ ಒಂದು ನಾಟಕವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಈ ನಾಟಕ ಮೈಸೂರಿನ ರಂಗಾಯಣ ರೆಪರ್ಟರಿಯ ಒಂದು ಪ್ರಸ್ತುತಿ. ಈ ನಾಡಿನ ಖ್ಯಾತ ರಂಗಕರ್ಮಿಗಳಾದ ಸಿ ಬಸವಲಿಂಗಯ್ಯನವರ ನಿರ್ದೇಶನ ಈ ನಾಟಕಕ್ಕಿದೆ. ಈ ಗೋರ್ಮಾಟಿ ಅನ್ನುವ ನಾಟಕ ಎರಡೂವರೆ ಗಂಟೆಯ ಅವಧಿ ನಾಟಕ ಇದು. ಈ ನಾಟಕವು ಒಂದು ಸಮುದಾಯದ ಸುತ್ತ ಸಂಸ್ಕೃತಿಯ ಚಲನೆಯನ್ನ ಹೇಳ್ತಾ ಹೋಗುತ್ತೆ. ಗೋರ್ಮಾಟಿ ಅನ್ನೋದು ಮೂಲತಃ ಮರಾಠಿ ಶಬ್ದ. ಬೇರೆ ಬೇರೆ ನಾಡಿನಾದ್ಯಂತ ಕಾಶ್ಮೀರದಿಂದ ಕನ್ಯಾಕುಮಾರಿ ತನಕ ಕೂಡ ಬಂಜಾರ ಸಮುದಾಯ ಅಂತಕ್ಕಂಥ ಒಂದು ಸಮುದಾಯ, ಒಂದು ಹರಡಿ ಹಂಚು ಹೋಗಿರ್ತಕ್ಕಂಥ ಒಂದು ಸಮುದಾಯ. ಆ ಸಮುದಾಯದ ಸಾಂಸ್ಕೃತಿಕ ಕಥನವನ್ನ, ಪಲ್ಲಟದ ಕಥನವನ್ನ ಈ ನಾಟಕ ಹೇಳ್ತಾ ಹೋಗುತ್ತೆ. ನಮ್ಮ ಕರ್ನಾಟಕದಲ್ಲಿ ಲಂಬಾಣಿ ಅಂತ ಕರಿಬೋದು, ಆಂಧ್ರದಲ್ಲಿ ಬೇರೆ ಇದೆ, ಹೀಗೆ ಬೇರೆ ಬೇರೆ ಭಾಷೆಯಲ್ಲಿ ಗುರುತಿಸ್ತಾ ಬಂಜಾರ ಬಂಜಾರ ಅಂತಕ್ಕಂಥದ್ದು ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ಥರ ಗುರುತಿಸ್ಕೊತಾ ಹೋಗುತ್ತೆ.
ಬಂಜಾರ. ಲಂಬಾಣಿ, ಲಂಬಾಡ ಅಂತೆಲ್ಲ.
ಬೆಳಿಗ್ಗೆ ಸ್ನೇಹಿತರು ಲಂಬಾಣಿ, ಲವಣಿಗರು ಅಂತ, ಉಪ್ಪು ಮುನ್ನ ಉಪ್ಪನ್ನು ಮಾರುವಂಥವ್ರು ಅಂತ ಲವಣಿಗರು, ಲವಣಿಗರೇ ಲಾ ಲಂಬಾಣಿಗಳಾದರು ಅಂತ. ಈ ಒಂದು ಈ ಬುಡಕಟ್ಟು ಸಮುದಾಯದ ವೈಶಿಷ್ಟ್ಯದ ಕುರಿತವಾಗಿ ಈ ನಾಟಕ ಹೆಚ್ಚು ಮಾತಾಡುತ್ತೆ. ಈ ನಾಟಕದ ಬಗ್ಗೆ ಒಂದಷ್ಟು ಸಣ್ಣ ಪರಿಚಯ ಹೇಳೋದಾದ್ರೆ, ಒಂದು ನಿರ್ದೇಶನ ಸಿ ಬಸವಲಿಂಗಯ್ಯನವ್ರದ್ದಿದೆ, ಮತ್ತೆ ಈ ನಾಟಕದ ರಂಗರೂಪವನ್ನ ಡಾಕ್ಟರ್ ಶಿರ್ಗಾನಹಳ್ಳಿ ಶಾಂತಾ ನಾಯಕ್ ಅಂತೇಳಿ ಅವ್ರು ಮಾಡಿದ್ದಾರೆ. ರಂಗವಿನ್ಯಾಸಕ್ಕೆ ಶಿಶಿರ ದಡಪ ಅವ್ರು ಮಾಡಿದ್ದಾರೆ. ಮತ್ತೆ ರಂಗ ನಿರ್ವಹಣೆಯನ್ನ ಗೀತಾ ಮೋಂಡರ್ಕ ಮಾಡಿದ್ದಾರೆ. ಮತ್ತೆ ಸಹ ನಿರ್ದೇಶನ ನಂದಿನಿ ಕೆ ಆರ್, ಪರಿಕಲ್ಪನೆ, ಸಂಗೀತ ಮತ್ತು ನಿರ್ದೇಶನ ಸಿ ಬಸವಲಿಂಗಯ್ಯ. ಬಹುಶಃ ಸಿ ಬಸವಲಿಂಗಯ್ಯನವರು ಎರಡ್ ಸಾವಿರದ ಹತ್ತರಲ್ಲಿ ಮಾಡಿದ ಒಂದು ಪ್ರಯೋಗ ನಾಡಿನ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ಎರಡ್ ಸಾವಿರದ ಹತ್ತರಲ್ಲಿ ಮಲೆಗಳಲ್ಲಿ ಮದುಮಗಳು ನಾಟಕವನ್ನ ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳು ಕಾದಂಬರಿಯ ರಂಗರೂಪಕ್ಕೆಂದು ಇಡೀ ಅಹೋರಾತ್ರಿ ಅಂದ್ರೆ ಒಂಬತ್ತು ಗಂಟೆಗಳ ಕಾಲ ಸತತವಾಗಿ ನಾಟಕವನ್ನು ಪ್ರದರ್ಶನ, ಒಂದು ಪ್ರಯೋಗವನ್ನು ನಿರ್ದೇಶನ ಮಾಡುವಂತ ನಿರ್ದೇಶಕರು ಸಿ ಬಸವಲಿಂಗಯ್ಯನವರು. ಒಂಬತ್ತು ಗಂಟೆಗಳ ಕಾಲ ಒಳ್ಳೆಯ ಯಶಸ್ವಿ ಪ್ರದರ್ಶನವೂ ಆಯ್ತದು. ಅಂತಹ ಒಬ್ಬರು ರಂಗಕರ್ಮಿ ಈ ಗೋರ್ಮಾಟಿ ನಾಟಕವನ್ನ ಕೈಗೆತ್ಕೊಂಡಿದ್ದಾರೆ. ಈ ಗೋರ್ಮಾಟಿ ನಾಟಕದಲ್ಲಿ ಬಹುತೇಕ ಶಾಂತಾನ ಇವರು ನಮ್ಮ ಲಲಿತಾ ನಾಯಕ್, ಬಿ ಟಿ ಲಲಿತಾ ನಾಯಕ್ ನಮ್ಮ ಸಾಹಿತಿಗಳು ಮತ್ತೆ ಮಾಜಿ ಸಚಿವರು ಕೂಡ, ಅವರ ತಾಂಡಾಯಣ ಮತ್ತೆ ಇನ್ನೊಂದು ಕತೆ, ಎರಡು ಕತೆಗಳಲ್ಲಿ ಕೂಡ ಎರಡು ಕತೆಗಳ ಆಯ್ದ ಭಾಗಗಳನ್ನ ಆಯ್ದುಕೊಂಡು ಈ ಬಂಜಾರ ಸಮುದಾಯ ಇತಿಹಾಸದಲ್ಲಿ ಮೂರು ವರ್ಷ ಮೂರು ಸಾವಿರ ವರ್ಷಗಳ ಇತಿಹಾಸ ಇರ್ತಕ್ಕಂಥ ಬಂಜಾರ ಸಮುದಾಯ, ಅದರಲ್ಲೂ ಕೂಡ ಮೇಜರ್ ಆಗಿ ವಸಾಹತೂಕರಣ ಆಯ್ತಲ್ಲ ಈಗ ಸ್ವತಂತ್ರ ಹೋರಾಟದ ಸಮಯದಲ್ಲಿ ಬಂಜಾರ ಸಮುದಾಯದ ಕೊಡುಗೆ ಏನು, ಬಂಜಾರ ಸಮುದಾಯ ಎಷ್ಟು ರೀತಿಯಾಗಿ ಸ್ವತಂತ್ರ ಹೋರಾಟದಲ್ಲಿ ತನ್ನ ಕೊಡುಗೆಯನ್ನು ನೀಡಿದೆ ಆ ಅಂತಕ್ಕಂಥದ್ರ ಬಗ್ಗೆ ಬಹಳ ಗೆರಿಲ್ಲಾ ಯುದ್ಧದಲ್ಲಿ ಬಹಳ ಪಳಗಿದಂತಹ ಒಂದು ಸಮುದಾಯ. ಅದೇ ರೀತಿ ಯಾರು ಕೂಡ ನುಗ್ಗಿ, ನಾವು ಅಭಿವೃದ್ಧಿ ಭಾರತ ಅಂತ ಏನ್ ಮಾತಾಡ್ತೀವಿ, ಡೆವಲಪ್ಮೆಂಟ್ ಇಂಡಿಯಾದಲ್ಲಿ, ಆ ಅಭಿವೃದ್ಧಿ ಭಾರತದಲ್ಲಿ ರಸ್ತೆ ಮಾಡಬೇಕು, ಇಂಥ ಕಡೆ ರೈಲ್ವೆ ಟ್ರ್ಯಾಕ್ ಮಾಡಬೇಕು ಅಂತಂದ್ರೆ ಯಾರು ನುಗ್ಗಿ ಹೋಗಕ್ಕೆ ಆಗದೆ ಇರತಕ್ಕಂಥ ಜಾಗಕ್ಕೆ ಈ ಬಂಜಾಯ ಬಂಜಾರ ಸಮುದಾಯ ನುಗ್ಗಿ ಹೋಗಿ ಆ ಬೇರೆ ಬೇರೆ ಇಂಜಿನಿಯರಿಂಗ್ ತಾಂತ್ರಿಕ ವರ್ಗಕ್ಕೆ ಸಹಾಯ ಮಾಡಿದೆ ಅದರದ್ದು. ಸೊ ಆ ಥರದ ಒಂದು ನಮ್ಮದೇ ನೆಲದ ನಮ್ಮದೇ ಆ, ಮಣ್ಣಿನ ಗುಣ ಅಂತೀವಲ್ಲ, ಆ ಥರ ಮಣ್ಣಿನ ಗುಣದಲ್ಲೇ ಇರ್ತಕ್ಕಂಥ ಹೆಚ್ಚುಗಾರಿಕೆಯನ್ನ ಈ ನಾಟಕ ನಮ್ಮ ಮುಂದೆ ಇಡ್ತಾ ಹೋಗುತ್ತೆ. ಆ, ಅದು ನಿರ್ಲಕ್ಷಿತ ಸಮುದಾಯದ ಬಗ್ಗೆ, ಆ, ಬೇರೆ ಬೇರೆ ಸಮುದಾಯಗಳ ಬಗ್ಗೆ ನಾವು ಬಗ್ಗೆ ಸಾಕಷ್ಟು ನಾವು ನೋಡಿದ್ದೀವಿ. ಆ, ಈ ಸಮುದಾಯದ ಬಗ್ಗೆ ಏನೇನ್ ಮರ್ತಿದೀವಿ ನಾವು ನಾವು ನಾಡಿನ ಜನತೆ, ಆ ಜನತೆ ಇನ್ನು ಆ ಜನತೆಯ ಮುಂದೆ ನಮ್ಮ ಸಮ ಈ ಸಮುದಾಯ ಒಂದು ನೆಗೆಟಿವ್ ಇದ್ರ ಬಗ್ಗೆ ಒಂದು ಆ, ಕೆಟ್ಟದಾದ ಒಂದು ರೀತಿಯ ಒಂದು ಮಾತುಕತೆಗಳು ಸ್ವತಂತ್ರದ ನಂತರದಲ್ಲಿ ಬರ್ತಾ ಹೋದ್ರು ಕೂಡ ಇದ್ರ ಬಗ್ಗೆ ಎಲ್ಲ ಬಹಳ ಕೆಟ್ಟದಾಗಿ ಬಿಂಬಿಸ್ತಾ ಹೋಗಿದ್ರು. ಈ ತರದ ಬಹಳಷ್ಟು ಸಮುದಾಯಗಳನ್ನ ಯಾರ್ಯಾರು ಬ್ರಿಟಿಷರ ವಿರುದ್ಧ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡುವ ಶಕ್ತಿದಾಯ ಶಕ್ತಿಯುತವಾದ ಸಮುದಾಯ ಯಾವ್ದಿತ್ತು ಅವೆಲ್ಲವನ್ನು ಕೂಡ ಆ ಒಂದ್ ರೀತಿ ಬ್ಲಾಕ್ ಮಾರ್ಕ್ ಮಾಡಿ ಆ ಸಮುದಾಯಗಳನ್ನ ಸೈಡಿಗೆ ಅಂಚಿಗೆ ತಳ್ಳಲ್ಪಡುವ ಸಮುದಾಯಗಳನ್ನ ಮಾಡಿದಂತ ಪರಿಣಾಮವಾಗಿ ಬಹಳಷ್ಟು ಸಮಸ್ಯೆಗಳನ್ನ ಈ ಸಮುದಾಯಗಳು ಎದುರಿಸಬೇಕಾಗಿ ಬಂತು. ಆ ಇವರು ಕಳ್ಳತನವೇ ಇವ್ರ ಕೆಲಸ, ಇವ್ರದ್ದು ಮೋಸ ಮಾಡೋದೇ ಇವ್ರ ಕೆಲಸ ಅಂತ ಈ ಕೊರಚ ಸಮುದಾಯ ಇರ್ಬೋದು, ಬಹಳಷ್ಟು ಸಮುದಾಯಗಳು ಇವತ್ತು ಕೂಡ ಆ ಸಮುದಾಯಗಳನ್ನ ಜನ ಅಷ್ಟು ಸುಲಭವಾಗಿ ಹತ್ರ ತಿಳ್ಕೊಳಕ್ಕಾಗಲ್ಲ. ಆದ್ರೆ ಅವರಲ್ಲಿ ಇರ್ತಕ್ಕಂಥ ಮಣ್ಣಿನ ಗುಣ ಮತ್ತೆ ಅವ್ರಿಗೆ ಇರ್ತಕ್ಕಂಥ ಶಕ್ತಿಯ ಬಗ್ಗೆ ಯಾರು ಹೆಚ್ಚಿಗೆ ಮಾತಾಡಿಲ್ಲ. ನಾವು ಈ ಕೆಲಸಗಳನ್ನ ಹೆಚ್ಚೆಚ್ಚು ಮಾಡಬೇಕು. ಹಾಗಾಗಿ ಈ ತರದ ನಾಟಕ ಇದೆ ಅಂದ ತಕ್ಷಣ ನಾವು ಹುಲಿವಾಲ ಸ್ಕೂಲ್ ಆಫ್ ಡ್ರಾಮಾದಿಂದ ಆಯೋಜನೆ ಮಾಡ್ತೀವಿ. ಕಡಿಮೆ ಅವಧಿಯಲ್ಲಿ, ಒಂದು ವಾರ ಅವಧಿ ಇದ್ರೂ ಕೂಡ ಇಲ್ಲ, ಈ ನಾಟಕ ನಾವು ಹಾಸನದಲ್ಲಿ ಮಾಡಿಸ್ತೀವಿ. ಹಾಸನ ಜನತೆ ಈ ನಾಟಕವನ್ನು ನೋಡಬೇಕು. ಮತ್ತೆ ಸಂಸ್ಕೃತಿಯ ಬಗ್ಗೆ ಹೆಚ್ಚಿನ ವಿಸ್ತಾರತೆ ಸಿಗುತ್ತೆ ನಾವು ಮಾತಾಡುವಾಗ. ಸಂಸ್ಕೃತಿಯ ಬಗ್ಗೆ, ಎಲ್ಲಾ ರೀತಿಯ ಸಂಸ್ಕೃತಿಗಳ ಬಗ್ಗೆ, ಆ ಸಂಸ್ಕೃತಿಯ ನಡುವೆ ಈ ಸಮುದಾಯದ ಕೊಡುಗೆ ಏನು ಅನ್ನೋದ್ರ ಬಗ್ಗೆ ನಮಗೆ ಹೆಚ್ಚಿನ ಸ್ಪಷ್ಟತೆ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಹುಲಿವಾಲ ಸ್ಕೂಲ್ ಆಫ್ ಡ್ರಾಮಾ ಈ ನಾಟಕವನ್ನ ಆಯೋಜನೆ ಮಾಡಿದೆ. ದಯಮಾಡಿ ಮಾಧ್ಯಮ ಮಿತ್ರರ ಮೂಲಕ ಎಲ್ಲ ನಾಗರಿಕರಲ್ಲಿ, ಪ್ರಜೆಗಳಲ್ಲಿ ನಾವು ಕೇಳ್ಕೊಳ್ಳೋದೇನು ಅಂತಂದ್ರೆ, ಹತ್ತೊಂಬತ್ತನೇ ತಾರೀಕು ಸಂಜೆ ಆರು ಗಂಟೆಗೆ ಹಾಸನದ ಕಲಾಕ್ಷೇತ್ರದಲ್ಲಿ ಬಂದು ನಾಟಕವನ್ನು ವೀಕ್ಷಣೆಯನ್ನು ಮಾಡಿ ಆ, ರಂಗ ಪ್ರೋತ್ಸಾಹ ಜೊತೆಗೆ ಸಂಸ್ಕೃತಿ ಪ್ರೋತ್ಸಾಹವನ್ನು ಕೂಡ ಮಾಡಬೇಕು ಅಂತ ಈ ಮುಖಾಂತರ ನಿಮ್ಮಲ್ಲಿ ಕೇಳ್ತೀನಿ. ನಿಮ್ಮಲ್ಲಿ ಮಾತಾಡ್ತೀನಿ.